ಎಲ್ಲರಿಗೂ ನಮಸ್ಕಾರಗಳು. ಈಗ ಚುಮ್ಮರಿ ಚೂಡ ಮಾಡ್ಲಕತ್ತೀನಿ. ಇದನ್ನು ಚಹಾ ಜೊತೆ ಬೆಳಿಗ್ಗೆನೂ ತಿನ್ಬೋದು, ಸಾಯಂಕಾಲನೂ ತಿನ್ಬೋದು. ಚುಮ್ಮರಿ ಮಾಡೋಕೆ ಒಂದು ಮರ ಚುಮ್ಮರಿ, ಸ್ವಲ್ಪ ಶೇಂಗಾ, ಸ್ವಲ್ಪ ಪುಟಾಣಿ, ಬೆಳ್ಳುಳ್ಳಿ ಜಜ್ಜಿದ್ದು ಮತ್ತು ಕರಿಬೇವು, ಸಾಸ್ವೆ, ಜೀರಿಗೆ, ಉಪ್ಪು, ಖಾರ. ಈಗ ಒಲೆ ಹೊತ್ತಿಸಿ ಬುಟ್ಟಿ ಇಡೋಣ. ಮೊದಲು ಎಣ್ಣೆ ಹಾಕೋದು. ಅದಕ್ಕೆ ಶೇಂಗಾ ಹಾಕೊಳ್ಳೋಣ. ಸ್ವಲ್ಪ ಎಣ್ಣೆ ಹುರಿಬೇಕು, ಈ ಥರ ಟೇಸ್ಟಿಯಾಗಿರ್ತವೆ, ಹೊಳ್ಳಕ್ಕವು. ಯಾವಾಗ ಒಬ್ರ ಮನ್ಯಾಗ ಮಾಡಿದ ಅಡುಗೆ ಒಬ್ರಿಗೆ ಗೊತ್ತಾಗ್ತಿದ್ದಿಲ್ಲ. ಈಗ ಇವೆಲ್ಲ ಮೊಬೈಲ್ಗಳು ಬಂದು ಯಾರ್ಯಾರ ಮನ್ಯಾಗ ಏನೇನು ಅಡುಗೆ ಮಾಡ್ತಾರೆ, ಯಾರಲ್ಲಿ ಏನೇನು ಕಲೆಗಳದಾವ ಎಲ್ಲ ಹೊರಗೆ ಹಾಕಾಕ ಎಷ್ಟೊಂದು ಒಳ್ಳೇದೂ ಐತಿ, ಅಷ್ಟೇ ಕೆಟ್ಟದ್ದು ಐತಿ. ಆದ್ರೆ ಮೊಬೈಲ್ದು ಏನೈತಿ, ವಿಡಿಯೋಗಳನ್ನೆಲ್ಲ ಒಳ್ಳೇದಕ್ಕೆ ಬಳಸ್ಕೋಬೇಕಂತ ನನ್ನ ಅಭಿಪ್ರಾಯ. ಬೆಳ್ಳುಳ್ಳಿ, ಸ್ವಲ್ಪ ಕಪ್ಪಾಗಬೇಕು ಇವು, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಅಷ್ಟು ಕರಿಬೇವು ಮತ್ತು ಪುಟಾಣಿ. ಘಮ ಘಮ ಅನ್ನುವಂಗೆ ವಾಸನೆ ಬರ್ತಿರ್ತೈತಿ, ಆ ಥರ ಹುರ್ಕೋಬೇಕು ಇವತ್ತನ್ನೆಲ್ಲ. ಅರಿಶಿನ ಪುಡಿ, ಖಾರದ ಪುಡಿ ಎರಡು ಚಮಚ. ಸ್ವಲ್ಪ ಸಣ್ಣ ಇಡಬೇಕು ಒಲೆ. ಒಂದು ಚಮಚ ಉಪ್ಪು. ಇಷ್ಟನ್ನು ಹಾಕಿ ಕಲಿಸಿ ಒಲೆ ಆರಿಸಿಬಿಡ್ಬೇಕು. ಈಗ ಚುರುಮುರಿ ಸುರ್ಕೊಳ್ಳೋಣ. ಚುರುಮು ಚುರುಮುರಿ ಮೊದಲೇ ಸ್ವಚ್ಛ ಮಾಡಿಟ್ಟಿರ್ತೀವಿ.
ಚುಮ್ಮರಿ ತಿನ್ನೋದು ಲೈಟ್ ವೇಟ್. ಒಬ್ಬೊಬ್ರು ಏನು ಚುಮ್ಮರಿ ತಿನ್ಬಾರ್ದು ಅಂತಾರೆ. ಈ ಚುಮ್ಮರಿ ಸಪ್ಪ, ಈ ಚುಮ್ಮರಿದಿಷ್ಟು ಉಪಯೋಗ ಐತಿ. ಚುರುಮುರಿ ನಮಗೆ ಭಾಳ ನೆಗಡಿ ಕೆಮ್ಮು ಬಂದಾಗ ರಾತ್ರಿ ಹೊತ್ತು ಊಟ ಆದ್ಮೇಲೆ ಒಂದ್ ಸ್ವಲ್ಪ ಒಣ ಚುಮ್ಮರಿ ಮತ್ತು ಒಂದ್ ಎರಡು ಪಳಕ್ ಬೆಳ್ಳುಳ್ಳಿ ತಿಂದ್ರೆ ನಿಮ್ಗೆ ಎಂಥ ಕೆಮ್ಮಿದ್ರ, ಗಂಟ್ಲು ಕೆರೆತ ಇದ್ರ ಎಲ್ಲವೂ ಕಡಿಮೆ ಆಕತಿ. ಈಗ ನಮ್ಮ ಕಡೆ ಎಲ್ಲ ಅದನ್ನೇ ಮಾಡ್ತಾರೆ. ಇಲ್ಲಿ ಸಿಟಿ ಲೆವೆಲ್ ಏನಾಗತ್ತ, ಸ್ವಲ್ಪ ಮಂದಿ ಅದೇನು ನಿಮ್ದು ಆಯುರ್ವೇದ ಔಷಧ ಹಂಗೆ ಹಿಂಗೆ ಅಂತಾರೆ. ಇದ್ರೊಳಗೆ ಭಾಳ ಶಕ್ತಿ ಐತಿ, ಅದನ್ನೊಂದು ತಿಂದು ನೋಡ್ರಿ ನೀವು. ಇದನ್ನ snacks ಜೊತೆ ಭಾರಿ ರುಚಿ ಆಕತಿ. ಚಹಾ ಕುಡ್ಕೋಂತನ ಇದನ್ನ ಒಂದು ಚಮಚೆ ಚುಮ್ಮರಿ ತಿನ್ಕೊಂತ ಕುಡಿದ್ರೆ ಏನು ಅಷ್ಟು ಒಂಥರ ಮಜಾ ಮಜಾ ಇರ್ತೈತಿ. ಆ ಥರ ನೀವು ತಿಂದು ನೋಡ್ರಿ. ಈಗ ರೆಡಿ ಆಯಿತು. ನೀವು ಬೇಕಾದ್ರೆ ಒಬ್ಬೊಬ್ರು ಸಕ್ರೆ ತಿನ್ನೋರಿದ್ರೆ ಮೇಲ್ಗಡೆ ಸ್ವಲ್ಪ ಸಕ್ಕರೆ ಪುಡಿನ ಹಾಕೋಬಹುದು. ಒಂಥರ ರುಚಿಯಾಗಿರುತ್ತೆ, ಮಜಾ ಆಗಿರ್ತೈತಿ. ಈಗ ನಾನು ಮಾಡಿಟ್ಟಿದ್ದೀನಿ, ನೀವೆಲ್ಲರೂ ಮಾಡ್ಕೊಂಡು ತಿಂದಾದ್ಮೇಲೆ ನನಗೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಧನ್ಯವಾದ.